ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಟೆಂಪಲ್ಗೆ ಹೊರಟಿದ್ದೀವಿ. ಅದು ಯಾವ ಟೆಂಪಲ್ಲು ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇವಾಗ ನೋಡಿ, ಗಾಡಿ ಎಲ್ಲ ತೊಳೆದು ನಮ್ಮ ಗುಂಡ ಗಾಡಿದೆ, ಅವನು ಒಂದು ಬೇರೆದು ಗಾಡಿ ತೊಗೊಂಡಿದ್ದಾನೆ. ಗುಂಡ ಅಂದರೆ ಕಿರಣ ನನ್ನ ಮಗ, ಅವನು ಬೇರೆ ಗಾಡಿ ತೊಗೊಂಡಿದ್ದಾನೆ. ಹಂಗಾಗಿ ಇವಾಗ ನಾವು ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅದು ಯಾವ ಟೆಂಪಲ್ಲು ಅಂತ ಅಂದ್ಕೊಂಡ್ರೆ ತುಂಬ ಪವರ್ಫುಲ್ ಆಗಿರೋಂತಹ ಟೆಂಪಲ್ಲು. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಬನ್ನಿ. ತಿಂಡಿ ಬೇರೆ ತಿಂದಿರಲಿಲ್ಲ, ಹಂಗಾಗಿ ಅಲ್ಲೆಲ್ಲಾದರೂ ರೋಡ್ ಸೈಡಲ್ಲಿ ತಿನ್ನೋಣ ಅಂದ್ಕೊಂಡು ಹೊರಟಿದ್ದೀವಿ. ಬೆಳಗ್ಗೆನೂ ಅಷ್ಟೇ ಬೇಗ ಎಲ್ಲ ಕೆಲಸ ಮುಗಿಸಿ ಕಾವ್ಯನಿಗೂ ತಿಂಡಿ ಏನು ಮಾಡಿಕೊಟ್ಟಿರಲಿಲ್ಲ, ಹಂಗಾಗಿ ಅವಳಿಗೂ ಹೋಟ್ಲಿಂದ ತಂದು ಕೊಟ್ವಿ. ಅವಳು ಸ್ಕೂಲಿಗೆ ಹೋದ್ಲು, ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಟೋಲೆಲ್ಲ ಕೊಟ್ಟು ನೋಡಿ ಟೋಲಿಂದ ಪಾಸಾದ್ವಿ. ನೋಡಿ, ಅಂತೂ ಇಂತೂ ದೇವಸ್ಥಾನ ಹತ್ರ ಬಂದ್ವಿ. ಇದು ಯಾವ ದೇವಸ್ಥಾನ ಅಂದ್ಕೊಂಡ್ರ ನಾಗಮಂಗಲದ ಹತ್ರ ಇರೋಂತಹ ಮುಳ್ಕಟ್ಟಮ್ಮನ ದೇವಸ್ಥಾನ, ನಮ್ಮ ಮನೆ ದೇವರು ಇದು. ನಾವು ತುಂಬ ರಶ್ ಇರುತ್ತೆ ಅಂತ ಅಂದ್ಕೊಂಡು ಬಂದ್ವಿ, ಅಷ್ಟೇನು ರಶ್ ಇರಲಿಲ್ಲ. ನೋಡಿ ಇಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಒಂದು ರೌಂಡು ಬಂದು ಆಮೇಲೆ ನಾವು ದರ್ಶನಕ್ಕೆ ಒಳಗಡೆ ಹೋಗೋದು. ನೋಡಿ ಇಲ್ಲಿ ಇದು ಕೋಳಿ ಎಲ್ಲ ಕುಯ್ದ್ಬಿಟ್ಟು ಕೈಯೆಲ್ಲ ಅದ್ದುಬಿಟ್ಟು ಇಲ್ಲಿ ಹೊಡಿತಾರೆ. ಅವ್ರವ್ರ ಕಷ್ಟ ಏನಿರುತ್ತೋ ನೋಡಿಕೊಂಡು ಮಾಡ್ತಾರೆ. ಅಂದರೆ ಯಾರು ಕೆಟ್ಟದಂತೂ ಮಾಡಬೇಡಿ, ಒಳ್ಳೇದೇ ಮಾತ್ರ ಮಾಡಿ. ಅದು ಇದರಲ್ಲಿ ಕೆಟ್ಟದ್ದು ಇದೆ, ಒಳ್ಳೇದು ಇದೆ. ಕೆಟ್ಟದ್ದು ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ. ಆದರೆ ನೀವು ಯಾರು ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದೇ ಮಾಡಿ. ಯಾಕೆಂದರೆ ನಮಗೆ ಬೇರೆಯವ್ರು ಕೆಟ್ಟದ್ದು ಮಾಡಿದ್ರು ನಾವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಧರ್ಮ ಕರ್ಮ ಆ ಅಮ್ಮ ನೋಡ್ಕೊತಾಳಲ್ವಾ, ಆ ಥರ ಮಾಡ್ಕೋಬೇಕು. ನಮ್ಮದು ಇವಾಗ ಅಲ್ಲಿ ದರ್ಶನ ಎಲ್ಲ ಆಯಿತು. ಗಾಡಿಗೆ ಅಂತ ಒಂದು ತಾಯ್ತ ತಗೊಂಡ್ವಿ. ನೋಡಿ, ತಾಯ್ತ ತಗೊಳ್ತಾ ಇದ್ದೀವಿ. ಅಲ್ಲೇ ಕೊಡ್ತಾರೆ ತಾಯ್ತ ಮತ್ತು ಕಡಲೆಕಾಯಿ ಎಲ್ಲನೂ ಕೊಡ್ತಾರೆ. ಹಾಗಾಗಿ ನಾವು ಫಸ್ಟೇ ಕಡಲೆಕಾಯಿ ಎಲ್ಲ ತಂದು ಕಟ್ಬಿಟ್ಟಿದ್ವಿ. ಇವಾಗ ಗಾಡಿ ಪೂಜೆಗೆ ಅಂತ ಮಾತ್ರ ಹೋಗಿದ್ವಿ ನಾವು. ಅಲ್ಲಿ ಗಾಡಿಗೆ ಪೂಜೆಗೆ ಅಂದ್ಬಿಟ್ಟು ನಾವು ಒಂದು ತಾಯ್ತ ತಗೊಂಡ್ವಿ, ಗಾಡಿ ಕಟ್ಟೋಕ್ಕೆಲ್ಲ ಬೇಕಲ್ಲ ಅಂತ. ಅಂದರೆ ನಮ್ಮ ಯಜಮಾನ್ರದ್ದು ಗಾಡಿ ಅದು ತಗೊಂಡಿಲ್ಲ ಪೂಜೆಗೆ ಅಂತ, ನಮ್ಮ ಕಿರಣನ ಗಾಡಿ ಮಾತ್ರ ತಗೊಂಡಿದ್ದೀವಿ. ನಮ್ಮ ಗಾಡಿನ ಮನೆ ಹತ್ರನೇ ನಿಲ್ಲಿಸಿದ್ದೀವಿ. ಒಂದು ಗಾಡಿ ಮಾತ್ರ ಪೂಜೆಗೆ ತಗೊಂಡೋಗಿದ್ದೀವಿ ಅಷ್ಟೇ. ಇದು ಕಿರಣೊಂದು ಈಗ ಹೊಸ್ದಾಗಿ ತಗೊಂಡಿದ್ದಾನೆ ಅವನು. ಹಂಗಾಗಿ ಅವು ತಗೊಂಡು ಬಂದಿದ್ದೀವಿ ಇಲ್ಲಿ ಪೂಜೆ ಮಾಡ್ಸೋದಕ್ಕೆ ಅಂತವು. ನೋಡಿ, ಇದು ಹಾರ ಎಲ್ಲ ಚೆನ್ನಾಗಿರೋದೇ ತಗೊಂಡಿದ್ದಾನೆ ಅವನು. ತಗೊಂಡು ನೋಡಿ ಗಾಡಿಗೆಲ್ಲ ಹಾಕಿ ರೆಡಿ ಮಾಡಿ ಆಮೇಲೆ ನಾವು ಅವರು ಐನೋರ್ನ ಕರಿಬೇಕು ಗಾಡಿ ಪೂಜೆಗೆ ಅಂತ. ನೋಡಿ ಅವ್ರು ಬಂದರು, ಇವಾಗ ಗಾಡಿ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಅಂದರೆ ತುಂಬ ಪವರ್ಫುಲ್ ಆಗಿರೋಂಥ ದೇವಸ್ಥಾನ ಇದು. ಅಂದರೆ ನಾವು ಎಷ್ಟೊಂಥರ ಕಷ್ಟದಲ್ಲಿದ್ದಾಗೆಲ್ಲ ನಮಗೆ ಈ ಅಮ್ಮ ಕೈ ಹಿಡಿದು ಕಾಪಾಡಿ ನಡೆಸಿದ್ದಾಳೆ. ಹೇಳ್ಬೇಕು ಅಂದರೆ ಒಂದು ಲೆಕ್ಕದಲ್ಲಿ ನಾವು ಈ ಮಟ್ಟದಲ್ಲಿ ಇರೋದಕ್ಕೆ ಕಾರಣನೇ ನಮ್ಮ ಮುಳ್ಕಟ್ಟಮ್ಮ ಅಂತಲೇ ಹೇಳ್ಬೋದು. ಆ ಮುಳ್ಕಟ್ಟಮ್ಮನ ಒಕ್ಲವ್ರು ಯಾರ್ಯಾರು ಇದ್ದೀರಾ ಕಮೆಂಟ್ ಮಾಡಿ. ಇಲ್ಲಿನೇ ಸುಮಾರು ಜನ ಮಡೆ ಅಂತ ಮಾಡ್ತಾರೆ, ನಿಮಗೆ ಗೊತ್ತಿರ್ಬೋದು. ಆರತಿ, ಮಡೆ ಆರತಿ ಅಂತ ಎಲ್ಲ ಮಾಡ್ತಾರೆ ಇಲ್ಲಿ. ಅಲ್ಲಿನೇ ತಂಬಿಟ್ಟು ಮಾಡಿ ಮಡೆ ಎಲ್ಲ ಉಯ್ದು ಅಲ್ಲೇ ಪೂಜೆ ಎಲ್ಲನೂ ಮಾಡ್ತಾರೆ.
ನೋಡಿ, ಇವಾಗ ಗಾಡಿ ಇದು ಅವರು ಪೂಜೆ ಎಲ್ಲ ಮಾಡ್ತಿದ್ದಾರೆ. ನಮ್ಮದು ಕಾರ್ ಆಕ್ಸಿಡೆಂಟ್ ಆದಾಗೂ ಅಷ್ಟೇ, ನಮ್ಮ ಯಜಮಾನ್ರು ಉಳಿದಿದ್ದೇ ಹೆಚ್ಚು. ನಮ್ಮ ಯಜಮಾನ್ರು ಉಳಿಯೋದಕ್ಕೆ ಕಾರಣನೇ ಈ ಅಮ್ಮ. ಅಷ್ಟು ತುಂಬ ಪವರ್ಫುಲ್ ಆಗಿರೋಂಥ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು ಮುಳ್ಕಟ್ಟಮ್ಮನಿಗೆ. ಹಂಗಾಗಿ ನಮಗೆ ತುಂಬಾ ನಮ್ಮನ್ನು ಕಾದಿದ್ದಾಳೆ ಈ ಅಮ್ಮ. ನಮ್ಮ ಕಷ್ಟ ಸುಖದಲ್ಲಿ ಎಲ್ಲದರಲ್ಲೂ ನಮ್ಮ ಬೆನ್ನಿಂದೆ ನಿಂತಿರ್ತಾಳೆ. ಹಂಗಾಗಿ ನಾವು ಒಂದು ಒಳ್ಳೇದಾದರೂ ಈ ಅಮ್ಮನ ಹತ್ರಕ್ಕೆ ಹೋಗ್ತೀವಿ, ಕೆಟ್ಟದಾದರೂ ಈ ಅಮ್ಮನ ಹತ್ರಕ್ಕೆ ಹೋಗ್ತೀವಿ ನಾವು. ನೋಡಿ, ನಾವು ಏನೇ ಒಂದು ತಗೊಂಡ್ರು ಫಸ್ಟ್ಗೆ ನಾವು ಮನೆ ದೇವ್ರಿಗೆ ಹೋಗ್ಬೇಕಲ್ವ? ಎಲ್ಲರೂ ಹಂಗೆ ತಾನೇ ಮಾಡೋದು. ಏನೇ ಒಂದು ವೆಹಿಕಲ್ ತಗೊಂಡ್ರು ಅಷ್ಟೇ, ಒಂದು ಕಷ್ಟ ಬಂದ್ರೂ ಮನೆ ದೇವ್ರ ಹತ್ರನೇ ಹೋಗೋದಲ್ವ? ಹಂಗಾಗಿ ನಾವು ಇವತ್ತು ಗಾಡಿ ತಗೊಂಡ್ನಲ್ಲ ಗುಂಡ ಅಂದ್ಬಿಟ್ಟು ನಾವು ಪೂಜೆ ಮಾಡ್ಸೋದಕ್ಕೆ ಅಂತ ತಗೊಬಂದಿದ್ದೀವಿ ಇಲ್ಲಿ. ಅವರು ಐನೋರು ಚೆನ್ನಾಗೂ ಪೂಜೆ ಎಲ್ಲ ಮಾಡಿಕೊಟ್ರು. ಹಂಗಾಗಿ ನೋಡಿ, ಅವನಿಗೆ ನಿಂಬೆಹಣ್ಣೆಲ್ಲ ಕೊಟ್ಟು ಆ ಗಾಡಿ ಚಕ್ರಕ್ಕೆಲ್ಲ ಇಡು ಅಂತ ಹೇಳ್ತಿದ್ದಾರೆ. ಅವನಿಗೆ ಕೊಟ್ಟರು. ಆ ಕಡೆ ಅವನು ಚಕ್ರಕ್ಕೆ ಇಡೋಕ್ಕೆ ಅಂತ ಹೋಗ್ತಿದ್ದಾನೆ. ಇನ್ನು ನಮ್ಮ ಯಜಮಾನ್ರಿಗೆ ಮಂಗಳಾರತಿ ಕೊಡ್ತಿದ್ದಾರೆ. ಆಮೇಲೆ ಅಲ್ಲಿ ಇವರು ಮಂಗಳಮುಖಿಯವರು ನಿಂತಿದ್ರು ಅಲ್ಲಿ. ನಾವು ವಿಡಿಯೋ ಮಾಡೋದನ್ನು ನೋಡಿ ಅವರು ಕೇಳ್ತಾ ಇದ್ರು, ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ ಅಂತ ಕೇಳಿದ್ರು. ಹೌದು ಅಂದ್ವಿ. ನಿಮಗೆ ಹೆಂಗೆ ಗೊತ್ತಾಯಿತು ಅಂದಿದ್ದಕ್ಕೆ, ನೀವು ವಿಡಿಯೋ ಮಾಡೋವಾಗಲೇ ಗೊತ್ತಾಯಿತು ನನಗೆ ಅಂದರು. ಸಬ್ಸ್ಕ್ರೈಬ್ ಮಾಡ್ಕೊತೀನಿ, ನೋಡ್ತೀನಿ ಅಂತಲೂ ಹೇಳಿದ್ರು. ಇಷ್ಟು ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ನನಗೂ ತುಂಬ ಖುಷಿ ಆಯಿತು. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ. ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನೀವು ಮಾಡೋ ಒಂದೊಂದು ಲೈಕೂ ನನಗೆ ಮುಂದಿನ ವೀಡಿಯೋಗೆ ಪ್ರೋತ್ಸಾಹ ನೀಡುತ್ತೆ. ನೋಡಿ, ನಾನು ಪೂಜೆ ಮಾಡ್ತಾ ಇದ್ದೀನಿ ಗಾಡಿಗೆ. ನಮ್ಮ ಯಜಮಾನ್ರು ನೀನು ಮಾಡು ಫಸ್ಟು ಅಂತ ಇದ್ದರು. ಅವ್ರು ಐನೋರು ಮಾಡಿ ಹೋದ್ಮೇಲೆ ನಾನು ಪೂಜೆ ಮಾಡಿ, ಆಮೇಲೆ ಅವನು ಕಿರಣ ಗಾಡಿಗೆ ಕಾಯೆಲ್ಲನೂ ನೀವಳಿಸ್ಬಿಟ್ಟು, ಆಮೇಲೆ ಇಲ್ಲಿ ಹೊರಗಡೆ ಕಾಯಿ ಹೊಡೆಯೋದಕ್ಕೂ ಇಟ್ಟಿದ್ದಾರೆ. ಒಂದು ರೌಂಡ್ ಬೌಲ್ ಥರ ಮಾಡಿ ಕಾಯಿ ಹೊಡೆಯೋದಕ್ಕೆಲ್ಲ ಇಟ್ಟಿದ್ದಾರೆ. ನೋಡಿ, ಇದು ಎಂಟ್ರೆನ್ಸು. ಫಸ್ಟಿಗೆಲ್ಲ ಗೋಪುರ ಇರಲಿಲ್ಲ. ಇದು ಒಂದು ಸುಮಾರು ವರ್ಷ ಆಗಿರಬೇಕು ಇದು ಗೋಪುರ ಕಟ್ಟಿ. ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಅಮ್ಮನಿಗೆ ಶಿಲೆ ಅಂತ ಏನೂ ಇಲ್ಲ, ಒಂದು ಗುಂಡ್ಕಲ್ ಆಕಾರದಲ್ಲಿ ಈ ಅಮ್ಮ ಉದ್ಭವ ಆಗಿರೋದು. ಉದ್ಭವ ಆಗಿರೋದ್ರಿಂದ ಅಲ್ಲಿ ಪೂಜೆ ತುಂಬ ಪವರ್ಫುಲ್ ಆಗಿರೋಂತಹ ಶಕ್ತಿ ದೇವತೆ ಈ ಅಮ್ಮ. ಮುಳ್ಕಟ್ಟಮ್ಮನ ಬಗ್ಗೆ ನೀವು ಇನ್ನೂ ಹೆಚ್ಚು ತಿಳ್ಕೋಬೇಕು ಅನ್ನೋದು ಆಸಕ್ತಿ ನಿಮಗಿತ್ತು ಅಂದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆ ಅಮ್ಮ ಹೆಂಗೆ ಅಲ್ಲಿ ನೆಲೆಯಾಗಿದ್ದು, ಹೆಂಗೆ ಉದ್ಭವ ಆಗಿದ್ದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಲೈಕ್ ಮಾಡಿ ಮರಿಬೇಡಿ. ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಈ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.